ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ರಂಭೆಗೆ ವಿಶ್ವಾಮಿತ್ರನ ಶಾಪ ಎಂಬ 64ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀರಾಮ, ಆಮೇಲೆ ದೇವೇಂದ್ರನಿಂದ ಕಳುಹಿಸಲ್ಪಟ್ಟ ರಂಭೆಯು ಲಜ್ಜಿತೆಯಾಗಿ ಕೈ ಮುಗಿದುಕೊಂಡು ಆತನನ್ನು ಕುರಿತು, ದೇವೇಂದ್ರ, ವಿಶ್ವಾಮಿತ್ರನು ಮಹಾಕೋಪಿಷ್ಠನು. ನಾನು ಸಂಮೋಹನಗಳಾದ ವಿದ್ಯೆಗಳನ್ನು ತೋರಿಸಿದರೆ ನನ್ನ ಮೇಲೆ ಕೋಪಿಸಿಕೊಂಡು ಶಾಪವನ್ನು ಕೊಡುವನು, ಸಂದೇಹವಿಲ್ಲ. ಆದ ಕಾರಣ ನಾನು ಭಯಪಡುತ್ತೇನೆ. ಆದ್ದರಿಂದ ನನಗೆ ಭಯವಿಲ್ಲದ ಹಾಗೆ ಕೃಪೆ ಮಾಡಬೇಕು ಎಂದು ನುಡಿದು ನಡುಗುತ್ತಾ ನಿಂತುಕೊಂಡಿದ್ದಳು. ದೇವೇಂದ್ರನು ಆಗ, ರಂಭೆ, ನೀನು ಅಂಜಬೇಡ, ನಾನು ಹೇಳಿದ ರೀತಿಯಲ್ಲಿ ಮಾಡು. ನಾನು ವಸಂತ ಕಾಲದ ಕೋಗಿಲೆಯಾಗಿ ತಳಿರುಗಳುಳ್ಳ ಮಾವಿನ ಮರವನ್ನೇರಿಕೊಂಡು ಮನ್ಮಥ ಸಹಿತನಾಗಿ ವಿಶ್ವಾಮಿತ್ರನ ಸಮೀಪಕ್ಕೆ ಬರುತ್ತೇನೆ. ನೀನು ನಿನ್ನ ಸ್ವರೂಪವನ್ನು ಮಹಾ ಮನೋಹರವಾಗಿ ಮಾಡಿಕೊಂಡು ವಿಶ್ವಾಮಿತ್ರನ ಸಮೀಪಕ್ಕೆ ಹೋಗಿ ತಪಸ್ಸಿಗೆ ವಿಘ್ನವನ್ನು ಮಾಡು ಎಂದು ಹೇಳಿದನು. ಆ ಬಳಿಕ ರಂಭೆಯು ತುಂಬಾ ಸೊಬಗುಳ್ಳ ರೂಪವನ್ನು ಧರಿಸಿ ಮುಗುಳು ನಗೆಯೊಡನೆ ವಿಶ್ವಾಮಿತ್ರನ ಸಮೀಪದಲ್ಲಿ ನಿಂತಿರಲು ದೇವೇಂದ್ರನು ಕೋಗಿಲೆಯಾಗಿ ಮನೋಹರ ಧ್ವನಿಯಿಂದ ಸ್ವರಗೈಯುತ್ತಿದ್ದನು. ವಿಶ್ವಾಮಿತ್ರನು ಕಿವಿಗಿಂಪಾದ ಕೋಗಿಲೆಯ ಸ್ವರವನ್ನು ಕೇಳಿ ಅತಿ ಹರ್ಷದಿಂದ ರಂಭೆಯನ್ನು ನೋಡುತ್ತಾ ಇರಲು ಮನಸ್ಸಿನಲ್ಲಿ ಸಂದೇಹ ಉಂಟಾಯಿತು. ಒಂದು ಕ್ಷಣ ಮಾತ್ರ ಸ್ವಾಮಿಯ ಧ್ಯಾನವನ್ನು ಮಾಡಿದನು. ಅದರಿಂದ ಎಚ್ಚರಿಕೆಯುಂಟಾಗಿ ಕೋಲಿನಿಂದ ಕೆಣಕಲ್ಪಟ್ಟ ಸರ್ಪದ ಹಾಗೆ ಕೋಪವು ಹೆಚ್ಚಿತು. ರಂಭೆಯು ಬಂದ ವೃತ್ತಾಂತವು ದೇವೇಂದ್ರನ ಕೃತ್ಯವೆಂದು ತಿಳಿದು ಆಕೆಯನ್ನು ಕುರಿತು, ಎಲೆ ರಂಭೆ, ನಾನು ಕ್ರೋಧವನ್ನು ಜಯಿಸಬೇಕೆಂದಿರಲು ನನಗೆ ಚಿತ್ತ ಭ್ರಮೆಯನ್ನು ಮಾಡಿದೆ. ಆದ್ದರಿಂದ ನೀನು 10,000 ವರ್ಷಗಳವರೆಗೆ ಶಿಲಾ ಪ್ರತಿಮೆಯಾಗಿರು. ಮುಂದೆ ತಪೋಬಲವುಳ್ಳ ಋಷಿಗಳು ನನ್ನ ಕೋಪದಿಂದ ಶಪಿಸಲ್ಪಟ್ಟ ನಿನ್ನನ್ನು ಶಾಪದಿಂದ ಬಿಡುಗಡೆ ಮಾಡುವರು ಎಂದು ಶಾಪವನ್ನು ಕೊಟ್ಟನು. ರಂಭೆಯು ವಿಶ್ವಾಮಿತ್ರನ ಶಾಪದಿಂದ ಶಿಲಾ ಪ್ರತಿಮೆಯಾದಳು. ಮನ್ಮಥನು ರಂಭೆಗೆ ಶಾಪವು ಬಂದುದನ್ನು ಕಂಡು ಓಡಿಹೋದನು. ಸಾಮಾನ್ಯವಾಗಿ ದೇವಾನುದೇವತೆಗಳು ಈ ರೀತಿ ತಪಸ್ಸಿನಲ್ಲಿ ತೊಡಗಿರುವ ಋಷಿಮುನಿಗಳಿಗೆ ತೊಂದರೆಯನ್ನೇಕೆ ಮಾಡುತ್ತಾರೆ? ನೆನಪಿರಲಿ, ಬದುಕಿನಲ್ಲಿ ಅಡೆತಡೆಗಳು ಬಂದಷ್ಟು, ವಿಘ್ನಗಳು ಎದುರಾದಷ್ಟು ವ್ಯಕ್ತಿ ಪರಿಪಕ್ವವಾಗುತ್ತಾ ಹೋಗುತ್ತಾನೆ. ವಿಶ್ವಾಮಿತ್ರನಿಗೆ ಕೋಪ ಬರುವಂತಹ, ಆತನಲ್ಲಿ ಕಾಮ ಮದ ಮೋಹ ಮತ್ಸರಗಳು ಉಕ್ಕೇರುವಂತಹ ಸಂದರ್ಭಗಳು ಬಂದರೆ ಅಲ್ಲವೇ ನಮ್ಮಲ್ಲಿ ಎಂತೆಂತಹ ಭಾವಗಳಿದೆ ಎಂದು ತಿಳಿಯುವುದು. ಆ ಕಾರಣದಿಂದಾಗಿಯೇ ಅಂತಹ ಭಾವನೆಗಳು ಉಕ್ಕೇರುವಂತೆ ಮಾಡಿ ಆ ಸಂದರ್ಭದಲ್ಲಿ ಎಚ್ಚರವಾಗಿಲ್ಲದ ವ್ಯಕ್ತಿಗೆ ನೀನು ಇನ್ನೂ ಜಿತೇಂದ್ರಿಯನಾಗಿಲ್ಲ ಎಂಬುದನ್ನು ದೇವತೆಗಳು ಈ ಮೂಲಕ ತೋರಿಸಿಕೊಡುತ್ತಾರೆ. ಹಂತ ಹಂತವಾಗಿ ಈ ಎಲ್ಲ ಕ್ರಿಯೆಗಳನ್ನು, ಅಂದರೆ ಈ ಎಲ್ಲ ಅರಿಷಡ್ವರ್ಗಗಳನ್ನು ಭಗವಂತನ ಕೃಪೆಯಿಂದ ಭಗವಂತನಲ್ಲಿ ಶರಣಾಗುವ ಮೂಲಕ ಯಾವ ವ್ಯಕ್ತಿ ಗೆಲ್ಲುತ್ತಾನೋ ಆತ ಸಾಧನೆಯ ಅತ್ಯುನ್ನತ ಹಂತವನ್ನು ತಲುಪುತ್ತಾನೆ. ಇಲ್ಲಿ ವಿಶ್ವಾಮಿತ್ರನ ಮಾರ್ಗವು ಅದೇ ಆಗಿದೆ. ಹೀಗೆ ವಿಶ್ವಾಮಿತ್ರನು ತನ್ನ ಕೋಪವನ್ನು ಸಹಿಸಿಕೊಂಡು ಕ್ಷಮೆಯನ್ನು ತೋರಲಾರದೆ ರಂಭೆಯನ್ನು ಶಪಿಸಿದ್ದರಿಂದ ತಪಸ್ಸು ಕ್ಷಯವಾಯಿತು. ಆದ್ದರಿಂದ ಬಹಳವಾಗಿ ತನ್ನ ಮನಸ್ಸಿನಲ್ಲಿ ಚಿಂತಿಸಿ, ಇನ್ನು ಮೇಲೆ ಕೋಪವನ್ನು ಮಾಡೆನು, ಯಾರನ್ನೂ ಶಪಿಸೆನು, ನಿಟ್ಟುಸಿರನ್ನಾದರೂ ಬಿಡುವುದಿಲ್ಲ. ಇಂದಿನಿಂದ ಜಿತೇಂದ್ರಿಯನಾಗಿ ಶರೀರವನ್ನು ದಂಡಿಸಿಕೊಂಡು ನನಗೆ ಎಷ್ಟರವರೆಗೆ ಬ್ರಹ್ಮರ್ಷಿತ್ವವು ಬಾರದಿರುವುದು ಅಷ್ಟರವರೆಗೆ ಆಹಾರವನ್ನು ಬಿಟ್ಟು ಬಹುಕಾಲವಾದರೂ ತಪಸ್ಸನ್ನು ಮಾಡುವೆನು. ತಪಸ್ಸು ಮಾಡುವವನಿಗೆ ತಪೋಬಲದಿಂದ ಕರಚರಣಾದಿ ಅವಯವಗಳು ಕ್ಷಯವನ್ನು ಹೊಂದುವವು ಎಂದು ಪ್ರತಿಜ್ಞೆಯನ್ನು ಮಾಡಿಕೊಂಡನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.